ಭಾರತದಲ್ಲಿ ಇಂಟೆಲ್ನ ವ್ಯವಹಾರವನ್ನು ಮೌಲ್ಯಮಾಪನ ಮಾಡುವುದು ಇಂಟೆಲ್ನಂತಹ ಬಹುರಾಷ್ಟ್ರೀಯ ಸಂಸ್ಥೆಯ ನಿರ್ದಿಷ್ಟ ಭೌಗೋಳಿಕ ವಿಭಾಗವನ್ನು ಮೌಲ್ಯಮಾಪನ ಮಾಡುವುದು ಒಂದು ಸಂಕೀರ್ಣ ಕಾರ್ಯವಾಗಿದೆ. ಸ್ವತಂತ್ರ ಭಾರತೀಯ ಕಂಪನಿಗಿಂತ ಭಿನ್ನವಾಗಿ, ಇಂಟೆಲ್ ಇಂಡಿಯಾದ ಮೌಲ್ಯವು ಪೋಷಕ ಕಂಪನಿಯ ಜಾಗತಿಕ ಕಾರ್ಯತಂತ್ರ, ತಂತ್ರಜ್ಞಾನ ಮತ್ತು ಹಣಕಾಸು ರಚನೆಯೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ. ಆದಾಗ್ಯೂ, ಹಲವಾರು ಪ್ರಮುಖ ಅಂಶಗಳನ್ನು ಪರಿಗಣಿಸುವ ಮೂಲಕ ನಾವು ಅದರ ಮಹತ್ವ ಮತ್ತು ಸಂಭಾವ್ಯ ಮೌಲ್ಯವನ್ನು ವಿಶ್ಲೇಷಿಸಬಹುದು. ಜಾಗತಿಕ ಕಾರ್ಯಾಚರಣೆಗಳಿಗೆ ಕೊಡುಗೆ. ಇಂಜಿನಿಯರಿಂಗ್ ಮತ್ತು R&D hub. Bengaluru ಮತ್ತು ಹೈದರಾಬಾದ್ನಲ್ಲಿ ಗಮನಾರ್ಹ ವಿನ್ಯಾಸ ಮತ್ತು R&D ಕಾರ್ಯಾಚರಣೆಗಳನ್ನು ಹೊಂದಿರುವ ಇಂಟೆಲ್ ಇಂಡಿಯಾ ಯುಎಸ್ನ ಹೊರಗಿನ ಕಂಪನಿಯ ಅತಿದೊಡ್ಡ ಇಂಜಿನಿಯರಿಂಗ್ ಕೇಂದ್ರವಾಗಿದೆ. ಇದು ಭಾರತವನ್ನು ನಾವೀನ್ಯತೆಗಾಗಿ ನಿರ್ಣಾಯಕ ಕೇಂದ್ರವನ್ನಾಗಿ ಮಾಡುತ್ತದೆ. ಸೋಕ್ ವಿನ್ಯಾಸ, ಎಐ, ಡೇಟಾ ಸೆಂಟರ್ ತಂತ್ರಜ್ಞಾನಗಳು ಮತ್ತು ಇನ್ನೂ ಹೆಚ್ಚಿನವುಗಳಂತಹ ವಿವಿಧ ಡೊಮೇನ್ಗಳಲ್ಲಿ ಇಂಟೆಲ್ನ ಜಾಗತಿಕ ಉತ್ಪನ್ನ ಅಭಿವೃದ್ಧಿಗೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತದೆ. ಮೌಲ್ಯವು ಉತ್ಪತ್ತಿಯಾಗುವ ಬೌದ್ಧಿಕ ಆಸ್ತಿ, ಅದು ಒದಗಿಸುವ ಪ್ರತಿಭಾ ಪೂಲ್ ಮತ್ತು ಸ್ಪರ್ಧಾತ್ಮಕ ಜಾಗತಿಕ ಮಾರುಕಟ್ಟೆಯಲ್ಲಿ ಅದು ನೀಡುವ ಕಾರ್ಯತಂತ್ರದ ಪ್ರಯೋಜನದಲ್ಲಿದೆ. ಮಾರುಕಟ್ಟೆ ಸಾಮರ್ಥ್ಯ. ಪಿಸಿಗಳು, ಡೇಟಾ ಕೇಂದ್ರಗಳು ಮತ್ತು ಹೆಚ್ಚುತ್ತಿರುವ ಎಐ-ಸಂಬಂಧಿತ ಮೂಲಸೌಕರ್ಯ ಸೇರಿದಂತೆ ತಂತ್ರಜ್ಞಾನ ಉತ್ಪನ್ನಗಳಿಗೆ ಭಾರತ ಗಣನೀಯ ಮತ್ತು ವೇಗವಾಗಿ ಬೆಳೆಯುತ್ತಿರುವ ಮಾರುಕಟ್ಟೆಯನ್ನು ಪ್ರತಿನಿಧಿಸುತ್ತದೆ. ಈ ಸಾಮರ್ಥ್ಯವನ್ನು ಬಳಸಿಕೊಳ್ಳಲು ಇಂಟೆಲ್ ಇಂಡಿಯಾ ಮಾರುಕಟ್ಟೆ ಅಭಿವೃದ್ಧಿ, ಮಾರಾಟ ಮತ್ತು ವಿತರಣಾ ತಂತ್ರಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರ ಮೌಲ್ಯವು ಭಾರತೀಯ ಉಪಖಂಡದೊಳಗೆ ಮಾರುಕಟ್ಟೆ ಪಾಲನ್ನು ಸೆರೆಹಿಡಿಯುವ ಮತ್ತು ಆದಾಯದ ಬೆಳವಣಿಗೆಯನ್ನು ಹೆಚ್ಚಿಸುವ ಸಾಮರ್ಥ್ಯದೊಂದಿಗೆ ಸಂಬಂಧ ಹೊಂದಿದೆ. ಉತ್ಪಾದನೆ ಮತ್ತು ಪೂರೈಕೆ ಸರಪಳಿ. ಪ್ರಮುಖ ಸಿಲಿಕಾನ್ಗೆ ಪ್ರಾಥಮಿಕ ಉತ್ಪಾದನಾ ಸ್ಥಳವಲ್ಲದಿದ್ದರೂ, ಇಂಟೆಲ್ ಭಾರತದಲ್ಲಿ ಲ್ಯಾಪ್ಟಾಪ್ ಉತ್ಪಾದನೆಯನ್ನು ಹೆಚ್ಚಿಸಲು ಭಾರತೀಯ ಎಲೆಕ್ಟ್ರಾನಿಕ್ಸ್ ಉತ್ಪಾದನಾ ಸೇವೆಗಳು (ಎಮ್ಸ್) ಮತ್ತು ಮೂಲ ವಿನ್ಯಾಸ ತಯಾರಕರು (ಒಡಿಎಂಗಳು) ನೊಂದಿಗೆ ಪಾಲುದಾರಿಕೆಯನ್ನು ಬಲಪಡಿಸುತ್ತಿದೆ. ಈ "ಮೇಕ್ ಇನ್ ಇಂಡಿಯಾ" ಉಪಕ್ರಮವು ಇಂಟೆಲ್ನ ವಿಶಾಲ ಪೂರೈಕೆ ಸರಪಳಿಯಲ್ಲಿ ಭಾರತದ ಮೇಲೆ ಹೆಚ್ಚುತ್ತಿರುವ ಮೌಲ್ಯ ಮತ್ತು ಸ್ಥಳೀಯ ಮಾರುಕಟ್ಟೆಗೆ ಸೇವೆ ಸಲ್ಲಿಸುವ ಬದ್ಧತೆಯನ್ನು ಸೂಚಿಸುತ್ತದೆ. ಹಣಕಾಸು ಕಾರ್ಯಕ್ಷಮತೆ. ಸೀಮಿತ ಸಾರ್ವಜನಿಕ ಡೇಟಾ.
ಇಂಟೆಲ್ ಇಂಡಿಯಾ ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಮತ್ತು ಅದರ ಹಣಕಾಸುಗಳನ್ನು ಸಾರ್ವಜನಿಕವಾಗಿ ಸಂಪೂರ್ಣವಾಗಿ ವಿಭಜಿಸದ ಕಾರಣ ಅದರ ನೇರ ಆರ್ಥಿಕ ಮೌಲ್ಯಮಾಪನವು ಸವಾಲಿನದ್ದಾಗಿದೆ. ಆದಾಗ್ಯೂ, ಕೆಲವು ಡೇಟಾ ಪಾಯಿಂಟ್ಗಳು ಒಳನೋಟಗಳನ್ನು ನೀಡುತ್ತವೆ. Intel Technology India Private Limited: ಈ ಘಟಕವು ಮಾರ್ಚ್ 31, 2023ಕ್ಕೆ ಕೊನೆಗೊಂಡ ಹಣಕಾಸು ವರ್ಷಕ್ಕೆ ₹500 ಕೋಟಿಗಿಂತ ಹೆಚ್ಚು $60 ಮಿಲಿಯನ್ ಯುಎಸ್ಡಿಗಿಂತ ಹೆಚ್ಚು ಆದಾಯವನ್ನು ವರದಿ ಮಾಡಿದೆ. ಆ ವರ್ಷ ಅದರ ನಿವ್ವಳ ಮೌಲ್ಯವು ಸ್ವಲ್ಪ ಕಡಿಮೆಯಾಗಿದೆ ಎಂದು ವರದಿಯಾಗಿದೆ. ಇಂಟೆಲ್ ಸೊಲ್ಯೂಷನ್ಸ್ ಮತ್ತು ಸರ್ವೀಸಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್: ಈ ಘಟಕವು ಮಾರ್ಚ್ 31, 2022ಕ್ಕೆ ಕೊನೆಗೊಳ್ಳುವ ಹಣಕಾಸು ವರ್ಷದಲ್ಲಿ 116 ಕೋಟಿ ರೂಪಾಯಿ, ಸುಮಾರು $14 ಮಿಲಿಯನ್ ಯುಎಸ್ಡಿ ಆದಾಯವನ್ನು ಗಳಿಸಿದೆ. ಈ ಅಂಕಿಅಂಶಗಳು ಭಾರತದಲ್ಲಿ ಇಂಟೆಲ್ನ ಒಟ್ಟಾರೆ ಕಾರ್ಯಾಚರಣೆಗಳ ಕೆಲವು ಭಾಗಗಳನ್ನು ಮಾತ್ರ ಪ್ರತಿನಿಧಿಸುತ್ತವೆ ಮತ್ತು ಅದರ ಆರ್ ಮತ್ತು ಡಿ ಕೊಡುಗೆಗಳ ಮೌಲ್ಯ ಅಥವಾ ವಿಶಾಲ ಭಾರತೀಯ ತಂತ್ರಜ್ಞಾನ ಪರಿಸರ ವ್ಯವಸ್ಥೆಯ ಮೇಲೆ ಅದರ ಪ್ರಭಾವವನ್ನು ಸಂಪೂರ್ಣವಾಗಿ ಸೆರೆಹಿಡಿಯುವುದಿಲ್ಲ. ಕಾರ್ಯತಂತ್ರದ ಪ್ರಾಮುಖ್ಯತೆ ಮತ್ತು ಹೂಡಿಕೆಗಳು. ಮಹತ್ವದ ಹೂಡಿಕೆಗಳು. ಇಂಟೆಲ್ ಇಲ್ಲಿಯವರೆಗೆ, 2024 ರ ಹೊತ್ತಿಗೆ, ಭಾರತದಲ್ಲಿ $9 ಶತಕೋಟಿಗಿಂತ ಹೆಚ್ಚು ಹೂಡಿಕೆ ಮಾಡಿದೆ, ಇದು ದೇಶಕ್ಕೆ ತನ್ನ ದೀರ್ಘಕಾಲೀನ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ. ಮೂಲಸೌಕರ್ಯ, ಪ್ರತಿಭೆ ಅಭಿವೃದ್ಧಿ ಮತ್ತು ಪಾಲುದಾರಿಕೆಗಳಲ್ಲಿನ ಈ ಗಣನೀಯ ಹೂಡಿಕೆಯು ಇಂಟೆಲ್ ತನ್ನ ಭಾರತೀಯ ಕಾರ್ಯಾಚರಣೆಗಳ ಮೇಲೆ ಇರಿಸುವ ಕಾರ್ಯತಂತ್ರದ ಮೌಲ್ಯವನ್ನು ಒತ್ತಿಹೇಳುತ್ತದೆ. ಪ್ರತ್ಯೇಕ ವ್ಯಾಪಾರ ಪ್ರದೇಶ: ಮಾರ್ಚ್ 2024ರಲ್ಲಿ, ಇಂಟೆಲ್ ಭಾರತವನ್ನು ಪ್ರತ್ಯೇಕ ವ್ಯಾಪಾರ ಪ್ರದೇಶವೆಂದು ಗೊತ್ತುಪಡಿಸಿತು, ಅದರ ಕಾರ್ಯತಂತ್ರದ ಪ್ರಾಮುಖ್ಯತೆ ಮತ್ತು ಅದು ಪ್ರಸ್ತುತಪಡಿಸುವ ಬೆಳವಣಿಗೆಯ ಅವಕಾಶಗಳನ್ನು ಎತ್ತಿ ತೋರಿಸುತ್ತದೆ. ಈ ಕ್ರಮವು ಭಾರತೀಯ ಮಾರುಕಟ್ಟೆಗೆ ಅನುಗುಣವಾಗಿ ಹೆಚ್ಚು ಕೇಂದ್ರೀಕೃತ ತಂತ್ರಗಳು ಮತ್ತು ಹೂಡಿಕೆಗಳಿಗೆ ಅವಕಾಶ ನೀಡುತ್ತದೆ. ಪ್ರತಿಭಾ ಪೂಲ್: ಭಾರತವು ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನದಲ್ಲಿ ವಿಶಾಲ ಮತ್ತು ಕೌಶಲ್ಯಪೂರ್ಣ ಪ್ರತಿಭಾ ಪೂಲ್ ಅನ್ನು ಹೊಂದಿದೆ. ಇಂಟೆಲ್ ಇಂಡಿಯಾ ತನ್ನ ಜಾಗತಿಕ ನಾವೀನ್ಯತೆ ಮತ್ತು ಉತ್ಪನ್ನ ಅಭಿವೃದ್ಧಿ ಪ್ರಯತ್ನಗಳಿಗೆ ನಿರ್ಣಾಯಕವಾದ ಈ ಪ್ರತಿಭೆಗೆ ಪ್ರವೇಶವನ್ನು ಒದಗಿಸುತ್ತದೆ. ಹೆಚ್ಚು ಸ್ಪರ್ಧಾತ್ಮಕ ತಂತ್ರಜ್ಞಾನ ಭೂದೃಶ್ಯದಲ್ಲಿ ಈ ಪ್ರವೇಶದ ಮೌಲ್ಯವು ಮಹತ್ವದ್ದಾಗಿದೆ. ಗುಣಾತ್ಮಕ ಅಂಶಗಳು. ಬ್ರ್ಯಾಂಡ್ ಉಪಸ್ಥಿತಿ: ಇಂಟೆಲ್ ಭಾರತದಲ್ಲಿ ಬಲವಾದ ಬ್ರ್ಯಾಂಡ್ ಉಪಸ್ಥಿತಿ ಮತ್ತು ಮನ್ನಣೆಯನ್ನು ಹೊಂದಿದೆ.
ಇದು ಅದರ ಮಾರುಕಟ್ಟೆ ಪ್ರಭಾವ ಮತ್ತು ಗ್ರಾಹಕರ ನಂಬಿಕೆಗೆ ಕೊಡುಗೆ ನೀಡುತ್ತದೆ. ಪರಿಸರ ವ್ಯವಸ್ಥೆಯ ಅಭಿವೃದ್ಧಿ: ಇಂಟೆಲ್ ಭಾರತದಲ್ಲಿ ತಂತ್ರಜ್ಞಾನ ಅಳವಡಿಕೆ, ನಾವೀನ್ಯತೆ ಮತ್ತು ಸಂಶೋಧನೆಯನ್ನು ವೇಗಗೊಳಿಸಲು ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ, ಒಟ್ಟಾರೆ ಡಿಜಿಟಲ್ ಆರ್ಥಿಕತೆಯ ಬೆಳವಣಿಗೆಗೆ ಕೊಡುಗೆ ನೀಡುತ್ತದೆ. ಈ ಪರೋಕ್ಷ ಕೊಡುಗೆ ಅದರ ದೀರ್ಘಕಾಲೀನ ಮೌಲ್ಯ ಪ್ರತಿಪಾದನೆಯನ್ನು ಹೆಚ್ಚಿಸುತ್ತದೆ. ಕಾಂಕ್ರೀಟ್ ಮೌಲ್ಯಮಾಪನವನ್ನು ಅಂದಾಜು ಮಾಡುವುದು: ವಿವರವಾದ ಆರ್ಥಿಕ ಸ್ಥಗಿತಗಳು ಮತ್ತು ಆಂತರಿಕ ಕಾರ್ಯತಂತ್ರದ ಮೌಲ್ಯಮಾಪನಗಳಿಲ್ಲದೆ, ಭಾರತದಲ್ಲಿ ಇಂಟೆಲ್ನ ವ್ಯವಹಾರಕ್ಕೆ ನಿಖರವಾದ ಮೌಲ್ಯಮಾಪನವನ್ನು ಒದಗಿಸುವುದು ಬಾಹ್ಯ ಪಕ್ಷಗಳಿಗೆ ಕಾರ್ಯಸಾಧ್ಯವಲ್ಲ. ರಿಯಾಯಿತಿ ನಗದು ಹರಿವು (ಡಿಸಿಎಫ್) ಅಥವಾ ಹೋಲಿಸಬಹುದಾದ ಕಂಪನಿ ವಿಶ್ಲೇಷಣೆಯಂತಹ ಪ್ರಮಾಣಿತ ಮೌಲ್ಯಮಾಪನ ವಿಧಾನಗಳಿಗೆ ಸಾರ್ವಜನಿಕವಾಗಿ ಲಭ್ಯವಿಲ್ಲದ ಭಾರತೀಯ ಕಾರ್ಯಾಚರಣೆಗಳಿಗೆ ನಿರ್ದಿಷ್ಟ ಆದಾಯದ ಪ್ರಕ್ಷೇಪಗಳು, ವೆಚ್ಚ ರಚನೆಗಳು ಮತ್ತು ಬೆಳವಣಿಗೆಯ ದರಗಳು ಬೇಕಾಗುತ್ತವೆ.